ಹೋಳಿ ಹಬ್ಬದ ಪ್ರಯುಕ್ತ ರಾಮದುರ್ಗ ಪೊಲೀಸ್ ಅಧಿಕಾರಿಗಳಿಂದ ಶಾಂತಿ ಸಭೆ. ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನಲ್ಲಿ ಹೋಳಿ ಹಬ್ಬದ ಮುಂಜಾಗ್ರತೆ ಕ್ರಮವಾಗಿ ತಾಲೂಕಿನ ಮತ್ತು ಗ್ರಾಮೀಣ ಪ್ರಮುಖರನ್ನು ಕರೆದು ರಾಮದುರ್ಗ ಪಿಎಸ್ಐ ಕಚೇರಿ ಆವರಣದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಸರ್ವಜಾತಿಯ ಜನರು ಸೇರಿದ್ದು, ಪಿಎಸ್ಐ ಕಚೇರಿಯ ಅಧಿಕಾರಿಗಳಾದ ಶ್ರೀಮತಿ ಸವಿತಾ ಮುನ್ನಾಳ ಅವರು ಸಭೆಗೆ ಬಂದ ಗುರು ಹಿರಿಯರ ಮುಖಂಡರಿಗೆ ಸ್ವಾಗತ ಕೋರುತ್ತಾ ಹೋಳಿ ಹಬ್ಬದ ಆಚರಣೆಯನ್ನು ತಾವೆಲ್ಲರೂ ಶಾಂತಿಯಿಂದ ನಡೆಸಿಕೊಂಡು ಹೋಗಲು ತಿಳಿ ಹೇಳಿದರು.
ಆ ಸಂದರ್ಭದಾಗ ತಿಳಿದು ತಿಳಿಲಾರ್ದನು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಾಗ ಆಗಿರ್ಬೋದು, ಈಗ ನಾವು ರಿಕ್ವೆಷನ್ ಕೊಡ್ತೀವಿ ಅವತ್ತಿನ ದಿವಸ.
ರಂಜಾನ್ ಮತ್ತು ಹೋಳಿ ಹಬ್ಬದ ನಿಮಿತ್ತವಾಗಿ ಮುಂಜಾಗ್ರತಾ ಕ್ರಮವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ನಮ್ಮ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿಯ ಒಂದು ಸಭೆಯನ್ನ ಕರೆದಿದ್ದೇವೆ. ಅದಕ್ಕೆಲ್ಲರೂ ತಾವೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದ್ದೀರಿ. ಇಲ್ಲಿ ಒಂದು ಆಗಮಿಸಿದಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಮೊದಲಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಹಾಂ, ಬಂದೀನಿ.
ಅದೇ ರೀತಿಯಾಗಿ ಮಾನ್ಯ CPI ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಾಂ,
ಅವ್ರಿಗೂ ಕೂಡ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯ ಸ್ವಾಗತವನ್ನ ಕೋರುತ್ತೇವೆ.
ಮತ್ತೆ ಈಗ ಹೆಂಗೆ ಎದ್ದು ಎಬ್ಸಿದಿ
ಅದೇ ರೀತಿಯಾಗಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ. ಇವರು ಪುರಸಭೆಯ ಮಾಜಿ ಅಧ್ಯಕ್ಷರು.
ಹಾಕೊಳತ್ತಾರ.
ಏನು ಇವು ಧರ್ಮಗಳಿಗೆ ಸಂಬಂಧಪಟ್ಟಂತ ಏನು ಕೇಂದ್ರಗಳಿರ್ತಾವಲ್ಲ, ಆ ಧರ್ಮಕ್ಕೆ ಸಂಬಂಧಪಟ್ಟಂತ ಕೇಂದ್ರಗಳ ಮುಂದೆ ಹಲಿಗೆ ಬಾರಿಸೋದಾಗ್ಲಿ ಬಣ್ಣ ಗೊಜ್ಜೋದಾಗ್ಲಿ ಮಾಡಬಾರ್ದು. ಎಲ್ಲರೂ ಮಾಡೋದಿಲ್ಲ, ಯಾವನೋ ಒಬ್ಬ ಏನೋ ಮಾಡಿರ್ತಾನೆ, ಅದು ಎಲ್ಲರ ಮ್ಯಾಗೂ ಬರ್ತೈತಿ. ಆ ರೀತಿ ಆಗ್ಲಾರ್ದಂಗ ಸ್ವಲ್ಪ ಇನ್ನೂ ಹೆಚ್ಚು ಪೊಲೀಸರು ಪ್ರೊಟೆಸ್ಟ್ ಕೊಟ್ಟ ಕೆಲಸ ನಾವು ಶಾಂತಿಯಿಂದ ಆಚರಣೆ ಮಾಡ್ತೀವಿ. ಆದರೂ ತಾವು ಸ್ವಲ್ಪ ಇದಕ್ಕೆ ರಕ್ಷಣೆ ಕೊಡಬೇಕನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ರಾಮದೂರ ಶಾಂತಿ ರಾಮದೂರ ಐತೆ.
ನಮಸ್ತೆ.
ಯಾವುದೇ ಹಬ್ಬ ಇರಲಿ, ರಂಜಾನ್ ಬರಲಿ, ಬಕ್ರೀದ್ ಬರಲಿ, ಮೊಹರಂ ಬರಲಿ, ದೀಪಾವಳಿ ಬರಲಿ, ಎಲ್ಲರೂ ನಾವು ಹಿಂದೂ ಮುಸಲ್ಮಾನ್ ಕೂಡಿಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಮುಂದಾದರೂ ಇದು ಶಾಂತ ರೀತಿಯಿಂದ ನಾವು ಹಬ್ಬ ಆಚರಿಸುತ್ತೇವೆ ಅಂತ ಹೇಳುತ್ತಾ, ಯಾವುದೇ ರೀತಿ ನಮ್ಮ CPI ಸಾಹೇಬರಾಗಲಿ ನಮ್ಮ ಮೇಡಮ್ ಆಗಲಿ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡಿಕೊಂಡು ಹಬ್ಬವನ್ನು ಆಚರಿಸುತ್ತೇವೆ ಅಂತ ನಾನು ಹೇಳುತ್ತೇನೆ.
ಇದು ಕೇವಲ ಹಿಂದೂ ಮುಸ್ಲಿಂ ಅನ್ನಂಥದ್ದಲ್ಲ, ಇದು ಹೋಲಿ ಎಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥದ್ದು ಇತ್ತು. ಈಗೇನೋ ಇತ್ತಿತ್ತಲಾಗಿ ಒಂದಿಷ್ಟು ಭಾವನೆಗಳಲ್ಲಿ ವ್ಯತ್ಯಾಸ ಬರಕತ್ತೈತಿ. ಬಂದ ಇವ್ರ ಹೋಲಿ ಆಚರಣೆ ಮಾಡ್ಬೇಕ, ಇವ್ರು ಮಾಡಬಾರ್ದ ಅನ್ನಂಥ ದಿನಗಳು ಬಂದವ. ಅವು ದಿನ ಯಾವರೇ ಬರೋಲ್ಲಕ್ಕ, ಅವು ಬೇರೆ ಯಾವ ಊರಿಗೆರೆ ಬರೋಲ್ಲಕ್ಕ. ಆದ್ರೆ ನಮ್ಮೂರಲ್ಲಿ ಆ ಭಾವನೆ ಬೇಡ. ನಮ್ಮೂರಲ್ಲಿ ನಾವು ಎಂದಿದ್ರು, ಯಾವುದೇ ಕೋಮಿಯವರಿದ್ರು, ಯಾವುದೇ ಸಮಾಜದವರಿದ್ರು ಎಲ್ಲರೂ ಒಂದು ಪಾ ಅಂತ ಅನ್ಕೊಂಡ ಹೋಲಿ ಆಚರಣೆ ಮಾಡೋದನ್ನ ನಾನು ಸುಮಾರು ಈಗ ಒಂದು 3-4 ವರ್ಷ ಆಯ್ತು ನೋಡಕತ್ತೀನಿ ನಾನು. ಈ ವರ್ಷನೂ ನೀವು ಅದೇ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದು ಧೈರ್ಯ ನನಗೈತಿ. ಆದ್ರೂ ಕೂಡ ಏನಾಗೈತಿ ಅಂತಕ್ಕಂಥದ್ದು ಇವತ್ತಿನ ದಿನ ಮೊದ್ಲೆಲ್ಲ ಇದ್ರ ಬದ್ರ ಆಗಿ ಒಂದಿಷ್ಟು ಜೋರ್ ನ್ಯಾಯ ಗೀಯ ಮಾಡ್ತಿದ್ರು, ಅಂಥದ್ದು ಉಳ್ದಿಲ್ಲ ಈಗ. ಈಗೇನ ಯಾವನೋ ಒಬ್ಬ ಎಲ್ಲೋ.